ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ವಡಾಪಾವ್. ವಡಾಪಾವ್ ಮಾಡೋದಕ್ಕೆ ಮೊದಲು ಆಲೂ ಬೇಯಿಸಿಟ್ಕೊಂಡಿದ್ದೀವಿ. ಇವಾಗ ಅಮ್ಮನಿಗೆ ಹಚ್ಚಿದ್ದೀನಿ, ಆಲೂ ಸುಲಿತಾ ಇದ್ದಾಳೆ ಅಮ್ಮ, ಮೇಲಿನ ಸಿಪ್ಪೆ ಎಲ್ಲ ಬಿಡಿಸ್ತಾ ಇದ್ದಾಳೆ. ವಡಾಪಾವ್ ಮಾಡೋದು ಹೆಂಗಂತ ನಿಮಗೆ ತೋರಿಸ್ಕೊಡ್ತೀನಿ, ಬರ್ರಿ ನೋಡ್ಕೊಂಬರ್ರಿ ಹೆಂಗಂತೇಳಿ. ಸಾರಿ ಸ್ನೇಹಿತರೆ, ವಿಡಿಯೋ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ, ವಿಡಿಯೋ ರನ್ ಆಗಿದ್ದಿಲ್ಲ ಅದು. ನೋಡಿ, ಈ ಸ್ಪೂನಿಂದ 6 ಸ್ಪೂನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನು ಅಜ್ವಾನ ಕೈಯಿಂದ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಚಿಟಿಕೆ ಸೋಡಾ ಪುಡಿ ಹಾಕಿದ್ದೀನಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೀರು ಹಾಕಿಬಿಟ್ಟು ಕಲಸೋಣ, ಕೈಯಿಂದನೇ ಕಲಿಸ್ಕೋಣ ನೀರು ಹಾಕಿಬಿಟ್ಟು.
ಸೌಂಡ್ ಬರ್ತಾ ಇದೆ.
ನೋಡಿ ಸ್ನೇಹಿತರೆ, ಇವಾಗ ಹಿಟ್ಟೆಲ್ಲ ಕಲಸ್ಕೊಂಡಿದ್ದಾಯ್ತು. ಮೊದಲು ಮೇನ್ ಅಂದ್ರೆ ಮೊದಲು ಹಿಟ್ಟು ಕಲಸಿಟ್ಕೋಬೇಕು. ಇದು ಸ್ವಲ್ಪ ನೆನಿಬೇಕು. ಹಿಟ್ಟು ನೆನಿತು ಅಂದ್ರೆ ಆಮೇಲೆ ನಾವು ಅಲ್ಲಿ ಏನು ಸ್ಟಫಿಂಗ್ ಇರ್ತೈತಲ್ಲ ಆಲೂ ಪಲ್ಯ, ಅದನ್ನು ಮಾಡ್ಕೊಳಕ್ಕೆ ರೆಡಿ ಮಾಡ್ತೀವಿ. ನೋಡಿ ಇವಾಗ ಈ ಥರ ಇದೆ ನೋಡಿ, ಈ ಥರ ನೋಡಿ, ಈ ಥರ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಒಂದು 10 ನಿಮಿಷ ಅದು ಪಲ್ಯ ರೆಡಿ ಮಾಡ್ಕೊಳ್ಳೋದ್ರಾಗ, ಆಲೂ ಪಲ್ಯ ರೆಡಿ ಮಾಡ್ಕೊಳ್ಳೋದ್ರಾಗ ಇದು ಸ್ವಲ್ಪ ನೆನಿತೈತಿ. ಒಂದು 10 ನಿಮಿಷ ಬಿಟ್ಟು ಆಮೇಲೆ ಇದು ಮಾಡೋಣ.
ಸೌಂಡ್ ಕೇಳಬೇಕು.
ನೋಡಿ ಸ್ನೇಹಿತರೆ, ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಆಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಆದರೆ ಸಾರಿ ನನ್ನ ಹತ್ರ ಇಲ್ಲ, ಇದ್ದಷ್ಟದಲ್ಲಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ ನಾನು. ಇವಾಗ ಎಣ್ಣೆ ಕಾದಿದೆ, ಇದಕ್ಕೆ ಹಸಿ ಮೆಣಸಿಕಾಯಿ ಇದು ನೋಡಿ ಪೇಸ್ಟ್ ಮಾಡಿ ಇಟ್ಕೊಂಡು, ಹಸಿ ಮೆಣಸಿಕಾಯಿ, ಆಮೇಲೆ ಜೀರಿಗೆ, ಆಮೇಲೆ ಕೊತ್ತಂಬರಿ, ಉಪ್ಪು ಇಷ್ಟು ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಮೆಣಸಿಕಾಯಿ ನೀವು ತಿಂದ್ರೆ ನಾ ಹೇಳ್ತೀನಿ ರೀ. ತವ್ರ ಮನೆಗೆ ಬಂದಿದ್ದೀನಿ ಸ್ನೇಹಿತರೆ, ಇದು ತವ್ರ ಮನೆಯಲ್ಲಿ ನಾನು ಮಾಡ್ತಾ ಇರೋ ವಿಡಿಯೋ. ಉಗಾದಿ ಹಬ್ಬಕ್ಕೆ ಬಂದಿದ್ದೆ, ಉಗಾದಿ ಹಬ್ಬ ಆದಮೇಲೆ ಇವಾಗ ಬರ್ತಾ ಇರೋದು ನಾನು. ತಮ್ಮನಿಗೆ ಇಷ್ಟ ವಡಪಾವ್ ಅಂದರೆ, ಹೊರಗಡೆಯಿಂದ ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು ಚಂದಲ್ಲ, ಹೀಗಾಗಿ ಮನೆಯಲ್ಲಿ ಮಾಡಿಕೊಡ್ತೀನಿ ತಮ್ಮ ನಾನು ಅಂತ ಹೇಳಿದೆ. ಅದಕ್ಕೆ ಮಾಡಿ ಅಕ್ಕ ಅಂತೇಳಿ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ತಂದಿಟ್ಟಿದ್ದಾನೆ, ಅದಕ್ಕೆ ಮಾಡ್ತಾಯಿದ್ದೀವಿ ನೋಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ. ಇದು ಹಸಿ ಮೆಣಸಿಗೆ ಸ್ಮೆಲ್ ಎಲ್ಲ ಹೋಗ್ಬೇಕು ಸ್ವಲ್ಪ ಅರಿಶಿನ.
ಖಾರ ಜಾಸ್ತಿ ಇದೆ ಸ್ನೇಹಿತರೆ, ಹೀಗಾಗಿ ನಾನು ಸ್ವಲ್ಪನೇ ಹಾಕಿದ್ದೀನಿ, ಇನ್ನೂ ಎಷ್ಟು ತೆಗೆದಿದ್ದೀನಿ. ಫುಲ್ ಖಾರ, ಯಪ್ಪ ಸಿಕ್ಕಾಪಟ್ಟೆ ಖಾರ ಇದಾವೆ ಮೆಣಸಿನ್ಕಾಯಿ, ನೋಡೋದಕ್ಕೆ ಆ ಥರ ಇಲ್ಲ, ಖಾರ ಮಾತ್ರ ಜಾಸ್ತಿ ಇದಾವೆ. ಇದಕ್ಕೆ ನೀವು ಧನಿಯಾ ಪೌಡ್ರು ಆಮೇಲೆ ಮಸಾಲೆ ಪೌಡ್ರ್ ಏನಿರುತ್ತೆ ಎಲ್ಲ ಹಾಕೋಬೋದು, ನಾನು ಹಾಕಲ್ಲ. ಆದರೆ ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಅಷ್ಟೇ. ಜಾಸ್ತಿ ಮಸಾಲ ಹಾಕಿ ಮಾಡ್ತೀವಲ್ಲ, ನಮ್ಮ ತಾಯಿಗೆ ಇಷ್ಟ ಆಗೋದಿಲ್ಲ, ಯಾಕಂದರೆ ಅವರಿಗೆ ಅಸಿಡಿಟಿ ಜಾಸ್ತಿ, ಅದು ತಿಂದುಬಿಟ್ರೆ ಅವರಿಗೆ ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಹೀಗಾಗಿ ಸುಮ್ಮನೆ ಸ್ವಲ್ಪ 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 ಮಟ್ಟಿಗೆ ನೋಡಿ. ಇವಾಗ ಇದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದು ಹಾಕ್ತೇನೆ ನೋಡಿ. ಒಂದು ಸ್ನೇಹಿತರೆ, ನೀವು ನಗ್ಬೋದು, ಸುಮ್ಮನೆ ಹೇಳ್ತಾ ಇದ್ದೀನಿ. ನಾವು ಬರ್ತೀವಿ ಅಂದರೆ ಸಾಕು, ನನ್ನ ತಮ್ಮನಿಗೆ ಇಲ್ಲದ ಖುಷಿ ಅಲ್ಲ, ಅಷ್ಟೊಂದು ಖುಷಿ. ಯಾಕಂದರೆ ಏನಾದರೂ ವೆರೈಟಿ ವೆರೈಟಿ ಮಾಡಿಸ್ಕೊಂಡು ತಿನ್ಬೋದಲ್ಲ ಅಕ್ಕಂದಿರಿಂದ ಅಂತೇಳ್ಬಿಟ್ಟು. ಲಿಸ್ಟ್ ಒಂದಿಷ್ಟು ಉದ್ದ ಲಿಸ್ಟ್ ಇದೆ ಸ್ನೇಹಿತರೆ, ಅದು ಲಿಸ್ಟ್ ಎಲ್ಲ ಕೊಟ್ಟಿದ್ದಾನೆ. ಇವತ್ತು ಫಸ್ಟು ವಡಪಾವು, ನೆಕ್ಸ್ಟ್ ನೋಡೋಣ ಏನೇನು ಲಿಸ್ಟ್ ಇದೆ ಅದರಂತಲೇ ಒಂದು ಒಂದು ಮಾಡಿಕೊಟ್ಟು ಹೋಗ್ತೀನಿ. ಅದು ಒಂದು ಖುಷಿ ಅಲ್ವಾ, ನಾನಂತೂ ಖುಷಿಯಿಂದ ಮಾಡ್ತೀನಿ ನೋಡಿಪ್ಪ. ನೋಡಿ ಸ್ನೇಹಿತರೆ, ಇವಾಗೇನದು ಆಲೂ ಪಲ್ಯ ಮಾಡಿ ಇಟ್ಕೊಂಡಿದ್ನಲ್ಲ, ಇಷ್ಟೇ ಇಷ್ಟೇ ರೌಂಡ್ ರೌಂಡಾಗಿ ಉಂಡೆಗಳನ್ನು ಮಾಡಿಟ್ಕೊತಾ ಇದ್ದೀನಿ. ಇವೆಲ್ಲ ಉಂಡೆಗಳು ಮಾಡಿಟ್ಕೊಂಡು ಹಿಟ್ಟಿನಲ್ಲಿ ಅದ್ಬಿಟ್ಟು ಎಣ್ಣೆಯಲ್ಲಿ ಕರಿಯೋದಿರುತ್ತೆ. ಇವು ನೋಡೋದಕ್ಕೆ ಇಷ್ಟಿಷ್ಟೇ ಉಂಡೆಗಳಲ್ಲ, ಎಣ್ಣೆಯೊಳಗೆ ಹಿಟ್ಟಿನೊಳಗೆ ಅದ್ಬಿಟ್ಟು ಎಣ್ಣೆಯೊಳಗೆ ಹಾಕಿದ್ರೆ ತುಂಬ ದೊಡ್ಡ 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 ಆಗ್ತವೆ. ನಾವು ಮುಂಚೆನೇ ದೊಡ್ಡದಾಗಿ ಕಟ್ಕೋಬಾರ್ದು. ನಾನು ಒಂದ್ಸರಿ ಫಸ್ಟ್ ಟೈಮ್ ಮಾಡಿದ್ನಲ್ವ, ಆವಾಗ ನಾನು ದೊಡ್ಡ ದೊಡ್ಡನೇ ಉಂಡೆ ಕಟ್ಟಿಟ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಎಣ್ಣೆಯೊಳಗೆ ಫ್ರೈ ಮಾಡಿದ್ಬೇಕೆ ತುಂಬ ದೊಡ್ಡ ದೊಡ್ಡ ಹೋದವು. ಆಮೇಲೆ ಗೊತ್ತಾಯಿತು, ಓ ನಾವು ಮೊದಲೇ ಇವು ಏನು ಆಲೂ ಉಂಡೆ ಇರ್ತೈತಲ್ಲ, ಇದನ್ನೇ ಚಿಕ್ಕದಾಗಿ ಕಟ್ಕೋಬೇಕು, ಆಮೇಲೆ ಎಣ್ಣೆ ಹಾಕಿರುವಾಗ ತುಂಬ ದೊಡ್ಡದಾಗುತ್ತೆ ಅಂತ ಆವಾಗ ತಿಳ್ಕೊಂಡೆ ನಾನು. ಮಾಡ್ಕೊತೀನಿ ಸ್ನೇಹಿತರೆ, ನೀವು ಹೊರಗಡೆಯಿಂದ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊತೀನಿ, ತುಂಬ ರುಚಿಯಾಗಿರುತ್ತೆ, ಹೆಲ್ದಿ ಕೂಡ. ಯಾವಾಗಾದ್ರೂ ಒಂದ್ಸರಿ ತಿನ್ಬೇಕು ಅನ್ಸುತ್ತೆ. ಇದೇನು ದಿನ ದಿನ ತಿನ್ನುವಂಥದ್ದಲ್ಲ, ಯಾವಾಗಾದ್ರೂ ಒಂದು ಟೈಮ್ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಮನೇಲಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೆ ರುಚಿನೂ ಇರುತ್ತೆ. ಹೊರಗಡೆಯಿಂದ ಯಾವ ಎಣ್ಣೆ ಹಾಕಿರ್ತಾರೆ, ಯಾವ ಎಣ್ಣೆಲಿ ಕರೀತಾರೆ, ಅದೇ ಕರೆದಿರೋ ವಾಪಸ್ ಅದೇ ಎಣ್ಣೆನೇ ಉಪಯೋಗಿಸ್ತಾರೆ. ಅವ್ರೇನು ಮತ್ತೆ ತಾಜಾ ತಾಜಾ ಯಾವ ಕರೆದಿರುವಂಥ ಎಣ್ಣೆನೇ ಮತ್ತೆ ವಾಪಸ್ಸು ಮತ್ತು ತಾಜಾ ತಾಜಾ ಎಣ್ಣೆಯನ್ನು ಹಾಕಲ್ಲ. ಅದರಲ್ಲೂ ಸುಡ್ಗಾಡು ಎಣ್ಣೆ, ಪಾಮ್ ಎಣ್ಣೆ, ಆ ಎಣ್ಣೆ ಈ ಎಣ್ಣೆ ಅಂತ 108 ಎಣ್ಣೆಗಳಿದಾವಲ್ಲ, ಅಂಥದ್ದೆಲ್ಲ ತಿಂದ್ಬಿಟ್ಟು ರೋಗ ಬರ್ಸ್ಕೊಳ್ಳೋದಕ್ಕಿಂತ ನಾವು ಮನೇಲಿ ಹೆಂಗೂ ಒಳ್ಳೆ ಎಣ್ಣೆನೇ ಅಡುಗೆ ಮಾಡ್ತಿರ್ತೀವಲ್ವ, ಆ ಎಣ್ಣೆಯಿಂದ ಫ್ರೈ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಏನಪ್ಪ ಇಷ್ಟೊಂದು ಮಾತು ಹೇಳ್ತಾರೆ ಇವರು ಅಂತ ಅನ್ಕೋಬೇಡಿ, ನನಗೆ ಅನ್ಸಿದ್ದನ್ನು ಮಾತ್ರ ಹೇಳಿದೆ. ನಾವು ಚಿಕ್ಕವರಿದ್ದಾಗ ಈ ಥರ ಎಲ್ಲ ಇದ್ದಿದ್ದಿಲ್ಲ ನೋಡ್ರಿ, ಈ ಥರ ಗೊತ್ತೇ ಇಲ್ಲ ನಮ್ಗೆ. ಏನಿದ್ರು ಬಜ್ಜಿ ಬೋಂಡ ಮಾಡ್ತಿದ್ರು ಮನೆಯಲ್ಲಿ, ಮಮ್ಮಿ ಬೋಂಡ ಮಾಡ್ತಿದ್ರು, ಆಲೂ ಬೋಂಡ. ಅವಾಗ ಗೊತ್ತು, ಅದಿಷ್ಟೇ ಗೊತ್ತು ನಮಗೆ ಆಲೂ ಬೋಂಡ ತಿಂದದ್ದು. ಇದು ಎಲ್ಲ ಗೊತ್ತಿದ್ದಿಲ್ಲ ಆವಾಗ. ವಡಾಪಾವ್ ಇತ್ತೀಚೆಗೆ ಬಂದಿದೆ, ಇತ್ತೀಚೆಗೆ ಬಂದಿರುವಂಥದ್ದು ಇದು ವಡಾಪಾವು. ಮನೆಯಲ್ಲಿ ಮನ್ಯಾಗ ಮಮ್ಮಿ ಏನು ಮಾಡ್ತಿದ್ಲು ಅಷ್ಟು ಉಣ್ಣೋದಷ್ಟೇ ನಮ್ಗೆ ಗೊತ್ತಿತ್ತು. ನಾವು ಒಂದಿನನೂ ಮಮ್ಮಿ ಅದನ್ನು ಮಾಡು ಅಂದಿಲ್ಲ, ಇದನ್ನು ತೊಗೊಂಬ ಅಂದಿಲ್ಲ. ನಮ್ಮ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ. ನನ್ನ ಮಕ್ಕಳು ಹೇಳ್ತಾರೆ ರೀ, ಇಷ್ಟು ಉದ್ದಲ್ಲಿ ಇಷ್ಟು ಇರ್ತೀರ, ದಿನ ಹೊತ್ತೊಂಟು ಹೊತ್ತು ಮುಣಗಿದ್ರೆ ನನಗೆ ಇದನ್ನು ಮಾಡಿಕೊಡ್ಬೇಕು ಅಂತ ಏಕೆ ಹೇಳೋರು. ನಾವು ಆ ಥರ ಎಲ್ಲ ಮಾಡಿಲ್ಲಪ್ಪ. ಆವಾಗಿನ ಕಾಲದಾಗ ಮನೆಯಲ್ಲಿ ಪಪ್ಪ ನೌಕರಿ ಮಾಡ್ತಾಯಿದ್ರು ಕೂಡ ನಾವು ಮನ್ಯಾಗ ಮಮ್ಮಿ ಏನು ಮಾಡಿರ್ತಿದ್ರು ಅಷ್ಟು ಮಾತ್ರ ಊಟ ಮಾಡ್ತಿದ್ವಿ. ಸ್ಕೂಲಿಗೆ ಹೋಗೋದ ಬರೋದ, ಹೋಮ್ವರ್ಕ್ ಮುಗ್ಸೋದ, ಮನೇಲಿ ಅಡುಗೆ ಮಾಡಿರೋದು ತಿನ್ನೋದು. ವಾರದಾಗ ಒಂದಿನ ಸ್ಪೆಷಲ್ ಮಾಡ್ತಿದ್ರು ಅಷ್ಟೇ. ಅದು ದೋಸೆ, ಪಡ್ಡು, ಇಡ್ಲಿ ಈ ಥರ. ನೋಡಿ ಸ್ನೇಹಿತರೆ, ಎಣ್ಣೆ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಫ್ಲೇಮ್ ಜಾಸ್ತಿನೇ ಇರ್ಬೇಕು ಸ್ವಲ್ಪ ಎಣ್ಣೆ ಕಾಯೋವರೆಗೂ. ಇಲ್ಲಿ ಹಿಟ್ಟು ರೆಡಿ ಆಗಿದೆ, ಪ್ಯಾಟರ್ನ್ ರೆಡಿ ಇದೆ. ಇದು ನಮ್ಮ ಅಜ್ಜಿ ಕಾಲದಂದು ನೋಡಿ, ಅಜ್ಜಿ ಕಾಲದಂದು ಕಡಾಯಿ. ಆಮೇಲೆ ಇನ್ನೊಂದು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ ಕಲ್ಲು, ಬೆಳ್ಳುಳ್ಳಿ ಕುಟ್ಟೋ ಕಲ್ಲು. ಅಜ್ಜಿ ಅಂದ್ರೆ ಯಾವಾಗ ಉಪಯೋಗಿಸ್ತಿದ್ರಲ್ಲ ಅದು ಇನ್ನೂವರೆಗೂ ನಮ್ಮ ಮನೇಲಿ ಇದಾವೆ. ಆಮೇಲೆ ನಿಮ್ಗೆ ಇನ್ನೂ ಒಂದು ತೋರಿಸ್ತೀನಿ ಸ್ನೇಹಿತರೆ, ಸೇರು ಚಟಾಕು ಅವೆಲ್ಲ ನಮ್ಮ ಹತ್ರ ಅದಾವೆ. ನಮ್ಮ ಅಜ್ಜಿಯರು ಉಪಯೋಗಿಸ್ತಿದ್ದಂತೆಲ್ಲ ನಮ್ಮ ಮಮ್ಮಿ ಕಾಯ್ಕೊಂಬಂದಿದ್ದಾರೆ, ಅದನ್ನೆಲ್ಲ ಕಾಯ್ತಾ ಬಂದಿದ್ದಾರೆ. ಅಲ್ಲಿ ನೋಡಿ, ಹಾಗೆ ಒಲಿ ಒಲಿ ನೋಡಿ, ಎಲ್ಲ ಕಟ್ಟಿಗೆಯಿಂದ ಸೌದೆಯಿಂದ ಅಡುಗೆ ಮಾಡ್ತಾರೆ ಅಮ್ಮ. ಇನ್ನು ರೊಟ್ಟಿ ಬೇಳೆ ಕುದಿಯೋದು ಅದೆಲ್ಲ ಅಷ್ಟು ಅಡುಗೆ ಅಲ್ಲೇ. ಇದೇನಾದರೂ ಗ್ಯಾಸ್ ಉಪಯೋಗಿಸೋದು ಯಾವುದಕ್ಕೆ ಅಂದರೆ ಅರ್ಜೆಂಟಿಗೆ ಚಹಾ ಮಾಡೋದಾಗಲಿ, ಅವಸರಿಗೆ ಅಥವಾ ನೈಟ್ ಟೈಮ್ ಬರೀ ಅನ್ನ ಮಾಡಿಬಿಡೋದಿತ್ತು ಅಂದ್ರೆ ಅಷ್ಟೇ ಇದನ್ನು ಉಪಯೋಗಿಸ್ತಾರೆ. ಅಂದರೆ ಇನ್ನೂ ಹೆಲ್ದಿ, ನಮ್ಮ ಮನೆಯಲ್ಲಿ ಇನ್ನೂ ಯಾವ ಇದೂ ಇಲ್ಲ, ಎಲ್ಲರೂ ಹೆಲ್ದಿ ಆಗಿದ್ದಾರೆ ಸೌದೆ ಅಡುಗೆಯಿಂದ ಮಾಡಿರುವಂಥ ಅಡುಗೆ ತಿಂದ್ಬಿಟ್ಟು. ನೋಡಿ ಸ್ನೇಹಿತರೆ, ಇನ್ನೂ ಸ್ವಲ್ಪ ಹಿಟ್ಟು ಉಳಿದಿದೆಯಲ್ಲ, ಅದನ್ನೇನಿಲ್ಲ ಈ ಥರ ನೋಡಿ ಸ್ನೇಹಿತರೆ, ಇವಾಗೆಲ್ಲ ವಡಗಳು ತಯಾರಾದವು. ಇದು ಏನು ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ, ಅದನ್ನೆಲ್ಲ ಈ ಥರ ಹಾಕಿದ್ದೀನಿ. ಚೂರು ಬಜ್ಜಿ ಅಂತಾರಲ್ಲ, ಆ ಥರ ಆಗಿದೆ. ಆಮೇಲೆ ಇಲ್ಲಿ ತಮ್ಮ ಕಟ್ ಮಾಡ್ತಾ ಇದ್ದಾನೆ. ಇಲ್ಲಿ ಅಮ್ಮ ಉಳ್ಳಾಗಡ್ಡಿ ಕಟ್ ಮಾಡಿಟ್ರು ನೋಡಿ ಸೈಡ್ಗೆ ಈ ಥರ ಇದೆ.
ಕಟ್ ಕಟ್ಟಿಯಾಗ್ಯಾವ ನಾವು ಕಟ್ಟಮ್ಮ ಅಂತ.
ಇಲ್ಲಿ ನೋಡಿ ಅಮ್ಮ ಚೂರು ಬಜ್ಜಿ ಇದಾವಲ್ಲ, ಟೇಸ್ಟ್ ಮಾಡ್ತಾ ಇದ್ದಾರೆ ಇವಾಗ.
ಹಿಂಗೆ ಮಾಡಿ ಹಿಂಗೆ.
ಹೆಂಗಾಗ್ಯಾವ ಬಿ?
ಸೂಪರ್ ಆಗ್ಯಾವ.
ಚಂದಾಗ್ಯಾವ. ಬರೀ ಚೂರು ಬಜ್ಜಿನಿ ಮಗಳು ಮಾಡಿದಾಳಂತೆ ಸೂಪರ್ ಆಗಿದಾವ ಅಂತ ಹೇಳ್ತಾ ಇದ್ದಾರೆ ನೋಡಿ. ತಾಯಿ ಕರಳು ಹಿಂಗೆ ಅಲ್ವಾ?
ನಾನು ನಾನು ಬರ್ಬೇಕು ಹಾಕೊಂಡು ತಿಂತೀನಿ.
ಇದು ಶೇಂಗಾ ಚಟ್ನಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಶೇಂಗಾ ಚಟ್ನಿ ಮೊದಲು ಶೇಂಗಾ ಚಟ್ನಿ ಹಾಕಿರೋದು. ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಿಲ್ಲ, ಯಾಕಂದರೆ ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ ಭಾಳ ಅಂದ್ರೆ ಭಾಳ ಬೆರಕೆದವ್ರಿ. ಹೀಗಾಗಿ ಅದರಲ್ಲಿ ವಡದಲ್ಲಿ ಸ್ವಲ್ಪ ಖಾರ ಜಾಸ್ತಿ ಆಗಿದೆ, ಹೀಗಾಗಿ ಹಾಕಿಲ್ಲ. ಇಷ್ಟೇ. ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ತೀನಿ.
ಕರ್ಲ್ ಮೆಣಸಿನ್ಕಾಯಿ ತಗೋರಿ, ಸೈಡ್ ಇಡ್ರಿ.
ಇಲ್ಲೇ ಅದಾವ.
ಒಂದು ಪ್ಲೇಟ್ ಇಡ್ರಿ.
ಆಮೇಲೆ ಚೂರು ಬಜ್ಜಿ. ಈರುಳ್ಳಿ ನೋಡಿ ಈ ಥರ ಇದೆ ನಮ್ಮದು. ಜೊತೆಗೆ ಮೆಣಸಿನ್ಕಾಯಿ. ಸ್ನೇಹಿತರೆ, ಇವಾಗ ತಮ್ಮ ತಿಂತಾ ಇದ್ದಾನೆ, ಟೇಸ್ಟ್ ಮಾಡ್ತಾನೆ. ತಿನ್ನಪ್ಪ.
ನಮಸ್ಕಾರ ಕಣ್ರಾಕು ಅಣ್ಣ, ಅಲ್ಲಿ ನೋಡು ಬಣ್ಣ.
ಹೆಂಗಾಗಿತ್ತಪ್ಪ?
ಸೂಪರ್.
ಸಖತ್ತಾಗೈತಲ್ಲ ನೋಡಿ ಸ್ನೇಹಿತರೆ.
ಫ್ರೆಂಡ್ಸ್, ನಮ್ಮ ಅಕ್ಕನ ಕೈ ರುಚಿ ಸಖತ್ತಾಗಿರುತ್ತೆ. ಅಪ್ಪ ನಾವು ಹೊರಗಡೆ ಕಡೆ ತಿನ್ನೋದಕ್ಕಿಂತ ಇಲ್ಲಿ ತಿನ್ನೋದೇ ಬೆಸ್ಟ್. ಮನೇಲಿ ಮಾಡಿಕೊಂಡು ಹೊರಗಡೆ ತಿಂದರೂ ಅಷ್ಟೊಂದು ತೃಪ್ತಿ ಅನ್ಸಲ್ಲ ತಿಂದಷ್ಟು. ಇಲ್ಲಿ ಮನ್ಯಾಗ ಎಷ್ಟಾದ್ರೂ ತಿನ್ಬೋದು. ಚೆನ್ನಾಗಿ ಮಾಡಿದ್ದಾರೆ.
ಈ ಥರ ಇದೆ ನೋಡಿ. ನೋಡಿ ಸ್ನೇಹಿತರೆ, ನಾನು ಮಾಡಿರುವ ವಡಾಪಾವ್ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್, ಹಾಗೆ ಹೇಗೆ ಮಾಡಿದ್ದೆ ಅಂತ ತಿಳಿಸಿ. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ಆರೋಗ್ಯವಾಗಿರುತ್ತೆ, ಹೆಲ್ದಿಯಾಗಿ. ಹೆಲ್ದಿ ಫುಡ್ಡು ಅಂದರೆ ಯಾವಾಗಲೂ ಮೆಗ ಮೆಗ ತಿನ್ನಬೇಕು ಅಂತಲ್ಲ, ಯಾವಾಗಾದ್ರೂ ಒಂದು ಸರಿ ಹೊರಗಡೆ ತಿನ್ನಬೇಕು ಅಂತ ಅನಿಸಿದಾಗ ಮಾತ್ರ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ ಈ ಥರ. ಓಕೆ, ಸಿಗೋಣ ಸ್ನೇಹಿತರೆ ಮತ್ತೆ ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಂದಿಗೆ. Thanks for watching. Bye bye.